ನಾಳಿದ್ದು 8ನೇ ತಾರೀಕು 4 ಗಂಟೆಗೆ ಪುತ್ತೂರು ಕ್ಲಬ್ನ ವಿಸ್ತಾರಗೊಂಡು ನಾವು ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಅದರಲ್ಲಿ ಮೊದಲಿಗಾಗಿ 1000 ಕೆಪಾಸಿಟಿಯ AC ಹಾಲ್ ಇದೆ. ಅದರ ಪಕ್ಕದಲ್ಲಿ ಇನ್ನೊಂದು 250 ಜನಕ್ಕೆ ಇರುವಂಥ AC ಹಾಲ್, ಮತ್ತು 12 ಗೆಸ್ಟ್ ರೂಮ್ಸು, ಅದರಲ್ಲಿ 2 ಸ್ವೀಟ್ ರೂಮ್ಸ್ ಇದೆ. ಎಲ್ಲ ಎಲ್ಲ ಸೆಂಟ್ರಲೈಸ್ಡ್ AC rooms ಇರೋದು ಪುತ್ತೂರು ಕ್ಲಬ್ ಆವರಣದಲ್ಲಿ, ಈಗ ಪ್ರಸ್ತುತ ಇರುವಂಥ ಕಟ್ಟಡದ ಪಕ್ಕದಲ್ಲಿ. ಹಾಗೆಯೇ ದಕ್ಷಿಣ ಕನ್ನಡದಲ್ಲಿ ಮೊದಲನೇ ಬಾರಿಗೆ ಸಿಂಥೆಟಿಕ್ ಟೆನ್ನಿಸ್ ಕೋರ್ಟ್ ಮಾಡ್ತಾಯಿದ್ದೀವಿ. ಇದು 8 ಲೇಯರ್ನ ಸಿಂಥೆಟಿಕ್ ಕೋರ್ಟು. ಇದು US grand slam ಆಗ್ತದಲ್ಲ, ಆ ಗ್ರ್ಯಾಂಡ್ ಸ್ಲ್ಯಾಮಿನ ಸ್ಟ್ಯಾಂಡರ್ಡ್ ಇರುವಂಥ ಸಿಂಥೆಟಿಕ್ ಕೋರ್ಟ್ ಆಗಿದೆ. ಇದು ನಮ್ಮ ಪುತ್ತೂರಿನಲ್ಲಿ ಬಿಟ್ಟರೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ KSLTಯಲ್ಲಿ ಮಾತ್ರ ಇರುವಂಥ ಕೋರ್ಟ್. ಪುತ್ತೂರಿನಲ್ಲಿ, ಬೆಂಗಳೂರಲ್ಲಿ KSLTಯಲ್ಲಿ ಮಾತ್ರ, KSLTA tennis lawn tennis association ಅವರಲ್ಲಿ ಇರೋದು ಮಾತ್ರ, ಮತ್ತು ಬಿಟ್ಟರೆ ನಮ್ಮಲ್ಲಿ ಪುತ್ತೂರಿನಲ್ಲಿ. ಇದು ಅದೇ ಕಂಪನಿ ಫ್ರ್ಯಾಂಚೈಸಿ ಮಾಡ್ತಾ ಇರೋದು ನಮ್ಮ ಕ್ಲಬ್ನಲ್ಲಿ ಕೂಡ. ಹಾಗಾಗಿ ಒಂದು ನಮ್ಮ ಕ್ಲಬ್ಬಿನ ಒಂದು ಏನು ಸಾಧನೆಗಳಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕ್ಲಬ್ಬು 2012ರಲ್ಲಿ ಸ್ಥಾಪನೆ ಆಯಿತು. ಇದು ಕೋಆಪರೇಟಿವ್ ಸೊಸೈಟಿ ಆ್ಯಕ್ಟ್ ಅಂಡರಲ್ಲಿ ನಾವು ರಿಜಿಸ್ಟರ್ ಮಾಡಿದ್ವಿ. ಇದರಲ್ಲಿ ಮೊದಲಿಗೆ 65 ಪೇಟ್ರನ್ ಮೆಂಬರ್ಸ್ ಅಂತ ಮಾಡಿದ್ವಿ, 65. ಹಾಗೆ 2014ರಲ್ಲಿ ನಮ್ಮ ಬಿಲ್ಡಿಂಗ್ ಉದ್ಘಾಟನೆ ಆಯಿತು, ಪುತ್ತೂರು ಕ್ಲಬ್. ಆ ಉದ್ಘಾಟನೆಯಲ್ಲಿ ಆ ಸಮಯದಲ್ಲಿ ನಮ್ಮಲ್ಲಿ ಒಂದು wooden tennis shuttle badminton court, ಹಾಗೇ 2 ರೂಮ್ಸ್ ಮತ್ತು ರೆಸ್ಟೋರೆಂಟಿಂದ ನಾವು ಶುರು ಮಾಡಿದ್ದು. ಆಗ ಸಾಧಾರಣ ಒಂದು 300 ಸದಸ್ಯರು ಆಗಿದ್ದರು. ಅದಾದ ನಂತರ 2016ರಲ್ಲಿ ನಾವು ಇದನ್ನು ಡೈನಿಂಗ್ ಏರಿಯಾವನ್ನು ವಿಸ್ತರಣೆಗೊಳಿಸಿ ಒಂದು 150 ಜನ ಕೂತ್ಕೊಳ್ಳೋವಂಥ ಕೆಪಾಸಿಟಿ ಮಾಡಿದ್ವಿ. 2017ರಲ್ಲಿ ನಮಗೆ ಬಾರ್ ಲೈಸೆನ್ಸ್ ಪರವಾನಗಿ ಸಿಕ್ಕಿತು. 2021ರಲ್ಲಿ ನಾವು ಈಜುಕೊಳ ಒಂದು ನಿರ್ಮಾಣ ಮಾಡಿದ್ವಿ. ಹಾಗೆಯೇ ಈಜುಕೊಳದ ಪಕ್ಕದಲ್ಲಿ ಒಂದು ಔಟ್ಡೋರ್ ಲಾನ್ ಮತ್ತು ಸ್ಟೇಜ್ ಕೂಡ ನಿರ್ಮಾಣ ಮಾಡಿದ್ವಿ.
ಮತ್ತು 2022ರಲ್ಲಿ ಇನ್ನು 2 ಸ್ವೀಟ್ ರೂಮ್ಸ್ ನಾವು ಆ್ಯಡ್ ಮಾಡಿದ್ವಿ. ಸೊ ಟೋಟಲಿ ನಮ್ಮಲ್ಲಿ 4 ರೂಮ್ ಆಯ್ತಾಗ. ಹಾಗೇ 2022ರಲ್ಲಿ 23ರಲ್ಲಿ ನಾವು ಲಾನ್ ಪಕ್ಕದಲ್ಲಿ ಒಂದು ಗೆಜೆಬೋ ಅಂತ ಒಂದು 10-15 ಜನ ಕೂತ್ಕೊಳ್ಳೋವಂಥ ಒಂದು ಕೂತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆ ಗೆಜೆಬೋ ಅಂತ ಅದನ್ನು ಕೂಡ ನಾವು ನಿರ್ಮಾಣ ಮಾಡಿದ್ವಿ. ಈಗ ಪ್ರಸ್ತುತ 2025ರಲ್ಲಿ ಫೆಬ್ರವರಿ 8ರಂದು ನಾವು ಸಾಧಾರಣ 30,000 ಚದುರ ಅಡಿಯ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಅದನ್ನು ಉದ್ಘಾಟನೆ ಮಾಡ್ತಾಯಿದ್ದೀವಿ. 30,000. ಈ 30,000ದಲ್ಲಿ ಸಾಧಾರಣ 10 ಡೀಲಕ್ಸ್ ರೂಮ್ ಮತ್ತು 2 ಸ್ವೀಟ್ ರೂಮ್ಸ್ ಇದೆ. 2004 ಸ್ಕ್ವೇರ್ ಫೀಟ್ನ ಮಲ್ಟಿ ಜಿಮ್, ಭಾಳ ಆಧುನಿಕವಾಗಿ ಮಾಡಿರುವಂಥ ಒಂದು ಜಿಮ್ ಇದೆ. ಮತ್ತು 7,200 ಚದುರ ಅಡಿಯ ಸಿಂಥೆಟಿಕ್ ಟೆನ್ನಿಸ್ ಕೋರ್ಟ್. ಇದು ಸಿಂಥೆಟಿಕ್ ಟೆನ್ನಿಸ್ ಕೋರ್ಟ್ ಇನ್ನಷ್ಟು ವಿಶೇಷ ಏನಂದರೆ, ಇದು ನೆಲದಲ್ಲ, ಮೊದಲಿನ ಮಹಡಿಯಲ್ಲಿ ಮಾಡಿರೋದಂಥದ್ದು. ಫಸ್ಟ್ ಫ್ಲೋರಲ್ಲಿ ಹಾಲಿನ ಮೇಲೆ ಮಾಡಿರುವಂಥ ಒಂದು ಟೆನ್ನಿಸ್ ಕೋರ್ಟ್ ಆಗಿದೆ. ಅದೇ ಹೇಳಿದೆ ನಾನು, ಇದು ಟೆನ್ನಿಸ್ ಕೋರ್ಟು ದಕ್ಷಿಣ ಕನ್ನಡದಲ್ಲೇ ಫಸ್ಟ್ ಕೋರ್ಟ್, ಬೇರೆ ಎಲ್ಲೂ ಇಲ್ಲ. ಅದೇ ಬೆಂಗಳೂರಲ್ಲಿ ಬಿಟ್ಟರೆ 8 ಲೇಯರ್ ಟೆನ್ನಿಸ್ ಕೋರ್ಟ್ ಪುತ್ತೂರಲ್ಲೇ ಇರೋದಂಥದ್ದು. ಹಾಗೆ ಒಂದು 10,000 ಸ್ಕ್ವೇರ್ ಫೀಟ್ನ ಹಾಲು, ಹಾಗೆ ಪಕ್ಕದಲ್ಲಿ ಅದರ ಪಕ್ಕದಲ್ಲಿ ಮತ್ತೆ ಒಂದು 2,500 ಸ್ಕ್ವೇರ್ ಫೀಟ್ನ ಮಿನಿ ಹಾಲ್ ಇದೆ. ನಮ್ಮ ಕ್ಲಬ್ಬು ಹೇಗೆ ಬೆಳೆದಿದೆ ಅಂದರೆ, ಈಗ ನಮ್ಮ ಕ್ಲಬ್ ಜೊತೆಗೆ 99 ಕ್ಲಬ್ಗಳ ಅಫಿಲಿಯೇಷನ್ಸ್ ಇದೆ. ಅಂದರೆ ನಮ್ಮ ಮೆಂಬರ್ಸು ಆ ಕ್ಲಬ್ನಿಗೆ ಹೋಗಿ ಆ ಕ್ಲಬ್ಬಿನಲ್ಲಿ ಫೆಸಿಲಿಟೀಸ್ ಎಲ್ಲ ಯೂಸ್ ಮಾಡ್ಬೋದು. 99 ಇದರಲ್ಲಿ ಸಾಧಾರಣ ಒಂದು 35 ಬೆಂಗಳೂರಿನಲ್ಲಿ, ಮತ್ತು ಉಳಿದಂಥ ನಮ್ಮ ರಾಜ್ಯದಲ್ಲಿ, ಮತ್ತು ಹೊರ ರಾಜ್ಯದಲ್ಲಿ, ಮತ್ತು 3 ವಿದೇಶದಲ್ಲಿ ಕೂಡ ನಮ್ಮದು ಅಫಿಲಿಯೇಷನ್ಸ್ ಇದೆ. ಹಾಗಾಗಿ ನಮ್ಮ ಮೆಂಬರ್ಸು ಎಲ್ಲಿ ಹೋದರೂ ಕೂಡ, ಯಾವ ರಾಜ್ಯದಲ್ಲಿ ಹೋದರೂ ಕೂಡ ನಮ್ಮ ಮೆಂಬರ್ಸು ಆ ಇಂಥ ಕ್ಲಬ್ನಲ್ಲಿ ಫೆಸಿಲಿಟೀಸ್ ಯೂಸ್ ಮಾಡ್ಬೋದು. ಕ್ಲಬ್ಸದು ಒಂದು ವಿಶೇಷತೆ ಏನಂದರೆ, ನಮ್ಮ ಮೆಂಬರ್ಸ್ಗೆ ಭಾಳ ಕಮ್ಮಿಯ ದರದಲ್ಲಿ ಎಲ್ಲವನ್ನು ಒದಗಿಸ್ತೀವಿ. ಅಂದರೆ ಊಟ ಆಗಲಿ, ರೆಸ್ಟೋರೆಂಟಲ್ಲೇ ಆಗಲಿ, ನಮ್ಮ ಜಿಮ್ ಆಗಲಿ, ಇಲ್ಲ ಶಟಲ್ ಕೋರ್ಟ್ ಆಗಲಿ, ಏನೋ ಬರುವಂಥದ್ದು ಟೆನ್ನಿಸ್ ಕೋರ್ಟಲ್ಲಾಗಲಿ, ಭಾಳ ಕಮ್ಮಿ ದರದಲ್ಲಿ ಅವ್ರಿಗೆ ಒಂದು ಈ ಫೆಸಿಲಿಟೀಸು ಯೂಸ್ ಮಾಡೋಕ್ಕೆ ಆಗ್ತದೆ. ಅದೇ ರೀತಿ ನಮ್ಮ ಕ್ಲಬ್ಬು ಸಾಮಾಜಿಕವಾಗಿ ಕೂಡ ಭಾಳಷ್ಟು ಮುಂಚೂಣಿಯಲ್ಲಿದೆ. ನಾವು ಪುತ್ತೂರಿನಲ್ಲಿ ಬಲೆ ಬಲಿಪುಕ ಅಂತ ನಾವು ಮಿನಿ ಮ್ಯಾರಥಾನ್ ಶುರು ಮಾಡಿದ್ವಿ 7 ವರ್ಷ ಹಿಂದೆ. ಅದು ಕೋವಿಡ್ ನಂತರ ನಾವು ನಿಲ್ಲಿಸಿದ್ವಿ, ಮತ್ತೆ ಪ್ರಾರಂಭ ಮಾಡಲಿಕ್ಕೆ ಇದ್ದೀವಿ. ಇದರಲ್ಲಿ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಒಳ್ಳೊಳ್ಳೆ ರನ್ನರ್ಸು ಎಲ್ಲ ಬಂದು ಪಾಲ್ಗೊಳ್ತಾಯಿದ್ರು. ಹಾಗೆಯೇ ಅವ್ರಿಗೆ ಒಳ್ಳೆ ಪ್ರೈಸಸ್ ಕೂಡ ಕೊಡ್ತಾಯಿದ್ವಿ. ಹಾಗೆಯೇ ಹಂತ ಹಂತದಲ್ಲಿ ನಾವು ಬ್ಯಾಡ್ಮಿಂಟನ್ ಟೂರ್ನಮೆಂಟು, ವಾಲಿಬಾಲ್ ಟೂರ್ನಮೆಂಟು ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ಮತ್ತು ನಾವು ಈ 2001 ವರ್ಷ ಹಿಂದೆ FKCCI ಪ್ರಾಯೋಜಿತದ ಒಂದು ಸೆಮಿನಾರ್ಗೂ ಕೂಡ ಅಟೆಂಡ್ ಆಗಿದ್ದೀವಿ ಬೆಂಗಳೂರಲ್ಲಿ. ಇದರಲ್ಲಿ ನಾವು ಪುತ್ತೂರಿನಲ್ಲಿ ಟೆಂಪಲ್ ಟೂರಿಸಮ್ ನಾವು ಪ್ರಮೋಟ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮಲ್ಲಿ ಸುತ್ತಮುತ್ತ ಇರುವಂಥ ದೇವಸ್ಥಾನಗಳಿಗೆ ಬಂದು ಅಲ್ಲೆಲ್ಲ ಹೋಗಿ ಮತ್ತು ನಮ್ಮ ಕ್ಲಬ್ಬಲ್ಲಿ ಉಳ್ಕೊಳ್ಳೋ ಅಂಥದ್ದು. ಸೊ ಹಾಗಾಗಿ ಭಾಳಷ್ಟು ಜನ ಬೆಂಗಳೂರಿಂದಾಗಲಿ ಇಲ್ಲಿಂದಾಗಲಿ ಭಾಳಷ್ಟು ಜನ ಇದರ ಇಂಟ್ರೆಸ್ಟ್ ತೋರಿಸಿ ಇದು ನಮ್ಮ ಸದಸ್ಯತ್ವ ಪಡ್ಕೊಂಡಿದ್ದಾರೆ. ಈಗ ವಿಶೇಷವಾಗಿ ನಾವು ಕರೆದಿರೋದು ಅಂತಂದರೆ, ಇದನ್ನು ನಾವು 8ನೇ ತಾರೀಕು ಇದು ಇನಾಗ್ರೇಷನ್ ಮಾಡ್ತಾಯಿದ್ವಿ. ಈಗಾಗಲೇ ತಮಗೆ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ಸ್ ಸಿಕ್ಕಿದೆ. ಇದನ್ನು ನಮ್ಮ ಸ್ಪೀಕರ್ ಆದಂಥ ಶ್ರೀ UT Khader ಅವರು ನಮ್ಮ ಈ ಕಾಂಪ್ಲೆಕ್ಸ್ನ ಇನಾಗ್ರೇಷನ್ ಮಾಡೋಕ್ಕೆ ಇದ್ದಾರೆ. ಹಾಗೇ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ ಶ್ರೀ ಗುಂಡೂರಾವ್ ಅವರು ಕೂಡ ಆಹ್ವಾನ ಮಾಡಿದ್ದೀವಿ. ಹಾಗೆ ನಮ್ಮ ಟೆನ್ನಿಸ್ ಕೋರ್ಟ್ನ ಇನಾಗ್ರೇಷನ್ ಕೂಡ ನಮ್ಮ MP ಆದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರು ಮಾಡಲಿಕ್ಕಿದ್ದಾರೆ. ಮತ್ತು ಈ ದೀಪ ಪ್ರಜ್ವಲಗೊಳಿಸುವ ಮೂಲಕ ನಮ್ಮ ನೆಚ್ಚಿನ ಶಾಸಕರಾದ ಅಶೋಕ್ ರೈ ಅವರು ಕೂಡ ನಮ್ಮ ಕ್ಲಬ್ನ ಈ ಇನಾಗ್ರೇಷನಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಸಂಜೆ 4 ಗಂಟೆಗೆ. ಹಾಗೆ ನಮ್ಮ ಅತಿಥಿಗಳ ಆದಂಥ ಭೋಜೇಗೌಡರು MLC, Manjunath Bhandari ಅವರು MLC, Kishore Kumar Botyadi MLC, ಹಾಗೆ DC ಅವರಾದಂಥ ಮುಲ್ಲೈ ಮುಹಿಲನ್, ZP CEO ಆದಂಥ doctor Anand, SP superintendent of police ದಕ್ಷಿಣ ಕನ್ನಡದ ಆದಂಥ ಯತೀಶ್ ಅವರು, ಹಾಗೆ AC ಅವರು ಜುಬಿನ್ ಪಾತ್ರ ಅವರು ಇವರು ವರ್ಗಾವಣೆಗೊಂಡಿದ್ದಾರೆ, ಆದರೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ CMC commissioner ಆದಂಥ ಮಧು ಮನೋಹರ್, ಹಾಗೆ ನಮ್ಮ CMC president ಆದಂಥ ಲೀಲಾವತಿ ಅನುನಾಯಕ್ ಅವರು ಮತ್ತು ವೈಸ್ ಪ್ರೆಸಿಡೆಂಟ್ ಆದಂಥ ಬಾಲಚಂದ್ರ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ವಿಶೇಷ ಆಹ್ವಾನಿತರಾಗಿ ನಳಿನ್ ಕುಮಾರ್ ಕಟೀಲ್ ex MP, Sanjeev Matandur ex MLA, Shakuntala Shetty ex MLA ಹಾಗೂ ಜೀವಂಧರ್ ಜೈನ್ ಅವರು ಎಕ್ಸ್ ಪ್ರೆಸಿಡೆಂಟ್ CMC ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ನಾನು ನನ್ನ ತಂಡದ ಪರವಾಗಿ ಸೆಕ್ರೆಟರಿ ಆದಂಥ ವಿಶ್ವಾಸ್ ಶೆಣೈ, ವೈಸ್ ಪ್ರೆಸಿಡೆಂಟ್ ಅಂತ ದೀಪಕ್ ಮತ್ತು ಎಲ್ಲ ಸದಸ್ಯರ ಪರವಾಗಿ ತಮ್ಮನ್ನೆಲ್ಲ ಆಹ್ವಾನಿಸ್ತಾ ಇದ್ದೀನಿ. ನಾವು ಇನ್ನೊಂದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಈ ಮೂಲಕನೇ, ನಾವು ಸರ್ವಿಸ್ ಮೆಂಬರ್ಶಿಪ್ ಅಂತ ಇಲ್ಲಿ ಕೊಡಲಿಕ್ಕೆ ನಾವು ಹೊರಟಿದ್ದೀವಿ. ನಮ್ಮ ಲಾಸ್ಟ್ AGMಲ್ಲಿ, ನಮ್ಮ ಬೋರ್ಡ್ ಮೀಟಿಂಗಲ್ಲಿ ಪ್ರಸ್ತಾವನೆ ಆಗಿದೆ. ಇಲ್ಲಿರುವಂಥ ಸರ್ಕಾರಿ ನೌಕರರು, ಅಂದರೆ ಕ್ಲಾಸ್ ಎ ಆಫೀಸರ್ಸ್ ಅವ್ರಿಗೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ನಾವು ಒಂದು ವರ್ಷದವರೆಗೆ ಅವ್ರಿಗೆ ಉಚಿತವಾಗಿ ಒಂದು ಸರ್ವಿಸ್ ಮೆಂಬರ್ಶಿಪ್ ಅಂತ ಕೊಡಲಿಕ್ಕೆ ನಾವು ಬಯಸ್ತಾ ಇದ್ವಿ. ಯಾಕಂದರೆ ಅವರು ಬೇರೆ ಊರಿಂದೆಲ್ಲ ಬಂದಿರ್ತಾರೆ. ಕೆಲವು tennis players, badminton players, TT players ಯಾರಾದರೂ ಇದ್ದರೂ ಕೂಡ ಅವ್ರಿಗೆ ಒಂದು ಶುಲ್ಕದಲ್ಲಿ ನಮ್ಮ ಕ್ಲಬ್ಬಿನ ಒಂದು ಫೆಸಿಲಿಟೀಸ್ ಯೂಸ್ ಮಾಡುವಂಥ ಒಂದು, ಹೌದು, ಅಲ್ಲ, ಒಂದು ಶುಲ್ಕ ಮೆಂಬರ್ಶಿಪ್ ನಾವು ಕೊಡ್ತೀವಿ.
ಫ್ರೀ ಅಂದರೆ
ಫೆಸಿಲಿಟಿಗೆ ಅವರು ಬೆಸ್ಟು ಶುಲ್ಕ ಪಾವತಿ ಮಾಡಿ ಅದನ್ನು ಯೂಸ್ ಮಾಡೋದಕ್ಕೆ ನಾವು ಕ್ಲಾಸ್ ಎ ಆಫೀಸರ್ಸ್ಗೆಲ್ಲ ಒಂದು ಕೊಡಬೇಕು ಅಂತ ಇದ್ದೀವಿ. ಇಂಥವ್ರಿಗೆ ಇಲ್ಲ ವಕೀಲತ್ವದಲ್ಲಾಗಲಿ ಇಂಥವ್ರಿಗೆ ನಾವು ಸಾಧನೆ ಮಾಡಿದವರಿಗೆ ನಾವು ಉಚಿತ ಸದಸ್ಯತ್ವ ಕೊಟ್ಟಿದ್ದೀವಿ.
ಟೆಂಪಲ್ ಟೂರಿಸಮ್ನ ಬಗ್ಗೆ ಸ್ವಲ್ಪ ಹೇಳಿ ಸರ್, ಪ್ರಾರಂಭ ಮಾಡಿದ.
ಈ ಟೆಂಪಲ್ ಟೂರಿಸಮ್ಮು ನಾವು ನಮ್ಮ ಇನಿಷಿಯಲಿ ಇದ್ದಿದ್ದು ಏನಂದರೆ, ಪುತ್ತೂರಿಗೆ ಆದಷ್ಟು ಒಂದು ಆದಾಯ ತರೋದಂಥದ್ದು. ನಮ್ಮಲ್ಲಿ ಈಗಾಗಲೇ ತುಂಬ ಎಂಪ್ಲಾಯೀಸ್ ಇದ್ದಾರೆ. ಈಗಾಗಲೇ ಉದ್ದೇಶ ಏನಂದರೆ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್. ಈಗ ಪುತ್ತೂರಿನಲ್ಲಿ ಏನಾಗಿದೆ ಅಂದರೆ, ನಮ್ಮಲ್ಲಿ ಒಂದು ವೆದರ್ ಕೂಡ ಮಡಿಕೇರಿ ಥರ ಇಲ್ಲ, ಕಡಲು ಕೂಡ ಇಲ್ಲ ಮಂಗಳೂರು ಥರ, ನಾವು ಮಧ್ಯದಲ್ಲಿದ್ದೀವಿ. ಹಾಗಾಗಿ ನಮ್ಮಲ್ಲಿ ವಿಶೇಷತೆ ಒಂದು ಕಂಡು ಹಿಡಿದ್ವಿ ನಾವು. ನಮ್ಮಲ್ಲಿ ದೇವಸ್ಥಾನಗಳು, ಸುತ್ತಮುತ್ತಲಿನ ದೇವಸ್ಥಾನಗಳು, ಒಳ್ಳೊಳ್ಳೆ ದೇವಸ್ಥಾನಗಳಿದೆ ತುಂಬ. ಹಾಗೇ ನಮ್ಮಲ್ಲಿ ಜ್ಯುವೆಲ್ಲರ್ಸು ಕೂಡ ತುಂಬ ಜನ ಜಾಸ್ತಿ ಇದ್ದಾರೆ. ಹಾಗಾಗಿ ನಾವು ಬೆಂಗಳೂರಲ್ಲಿ ನಾವು ಇದ್ರದ್ದು ವಿಷಯನೇ ನಾವು ಜಾಸ್ತಿ ಮಾತಾಡಿದ್ವಿ. ಅಂದರೆ ನಿಮಗೆ ಧರ್ಮಸ್ಥಳ ಆಗಲಿ, ಸುಬ್ರಹ್ಮಣ್ಯ ಆಗಲಿ, ಗೆಜ್ಜೆಗಿರಿ ಇರಲಿ, ಹನುಮಗಿರಿ ಇರಲಿ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಇರಲಿ, ಪೊಳಲಿ, ಕಟೀಲು, ಇದಕ್ಕೆಲ್ಲ ಒಂದು ಗಂಟೆ ದೂರದಲ್ಲಿ ಇರುವಂಥದ್ದು ಪುತ್ತೂರು ಕ್ಲಬ್. ಹಾಗಾಗಿ ಇಲ್ಲಿ ಬಂದು ಉಳ್ಕೊಂಡು ನೀವು ಒಂದು ದೇವಸ್ಥಾನಕ್ಕೆಲ್ಲ ಹೋಗಿ ಸಂಜೆ ಬಂದು ವಿಶ್ರಾಮ ಪಡೆಯಬಹುದು. ಯಾಕಂದರೆ ನಮ್ಮ ವಿಶ್ರಾಮ ಪಡಲಿಕ್ಕೆ ನಮ್ಮಲ್ಲಿ ಸ್ವಿಮ್ಮಿಂಗ್ ಈಜುಕೊಳ ಇದೆ, ಕ್ರೀಡೆ ಪಟುಗಳಿಗೆ ಆಡಲಿಕ್ಕೆ ಶಟಲ್ ಕೋರ್ಟ್ ಇದೆ. ತುಂಬ ಜನ ಶಟ್ಲಲ್ಲಿ ಆಡಲಿಕ್ಕೆ ಬರ್ತಾರೆ. ಬೆಂಗಳೂರಿಂದ ಹೀಗೆ ಟೂರಿಸಮ್ ಹೋದವರು ಬೆಳಿಗ್ಗೆ ಒಂದು ಸಂಜೆ ಆಗಿ ಬ್ಯಾಡ್ಮಿಂಟನ್ ಆಡೋದಂಥದ್ದು, ಈಜುಕೊಳ ಯೂಸ್ ಮಾಡೋದಂಥದ್ದು. ಸೊ ಅದು ಒಂಥರ ಅವ್ರಿಗೆ ರಿಲ್ಯಾಕ್ಸೇಷನ್ ಕೂಡ ಆಗ್ತದೆ.
ಅದು ಮೆಂಬರ್ಸ್ ಅಲ್ಲದವರಿಗೆ ಇದೆಯಾ?
ನಾವು ಗೆಸ್ಟ್, ಮೆಂಬರ್ ಗೆಸ್ಟ್ ಬರ್ತಾರೆ. ಈಗ ಮೆಂಬರ್ ಅವರು ಅವರ ಪರವಾಗಿ ಅವರ ಥ್ರೂ ಆಗಿ ಮುಖಾಂತರ ರೆಫರ್
ಮುಖಾಂತರ ರೆಫರ್ ಮಾಡಿ ಮುಖಾಂತರ. ಈಗ ಫಾರ್ ಎಕ್ಸಾಂಪಲ್ ನಾನು ಮೆಂಬರ್ ಇದ್ದೀನಿ, ನನ್ನ ಪರಿಚಯದವರು ಯಾರೋ ಇಲ್ಲಿ ಪುತ್ತೂರಿಗೆ ಬರ್ತಾ ಇದ್ದಾರೆ, ಅವರು ನನ್ನ ಮೆಂಬರ್ಶಿಪ್ನ ಮೂಲಕ ಅವರ ಜವಾಬ್ದಾರಿ ನನ್ನ ಮೇಲೆ ಇರ್ತದೆ.
ಮಾಡ್ಬೋದು.
ಅವ್ರು ಏನಾದರೂ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡಿದರೆ ಅದು ನನ್ನ ಮೇಲೆ ಬರುವಂಥದ್ದು. ಆ ರೀತಿ
ಅವರ ಮುಖಾಂತರ ಬರ್ಬೋದು,
ಅವ್ರು ಬಂದು ಯೂಸ್ ಮಾಡ್ಕೊಳ್ತಾರೆ.
ಯೂಸ್ ಮಾಡಿ.
ಮಾಡ್ಬೋದು.
ಹಾಗೆ ಹಾಗೆ ಈ ಟೆಂಪಲ್ ಟೂರಿಸಮ್ ಆ್ಯಕ್ಚುಲಿ ನಮ್ಮಲ್ಲಿ ತುಂಬ ಜನ ಬೆಂಗಳೂರಿಂದ, ಮೈಸೂರಿಂದೆಲ್ಲ ಬಂದು ಇಲ್ಲಿ ನಮ್ಮಲ್ಲಿ ಉಳ್ಕೊಂಡು ಹೋಗಿ ಎಲ್ಲ ಸುತ್ತಾಡ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋದಂಥದ್ದು ಇದೆ. ಇದಾಗ್ತಾ ಇದೆ.
ಈ 99 ಕ್ಲಬ್ಗಳ ಬೇರೆ ಬೇರೆ ಊರಿನ ಆ ಕ್ಲಬ್ಗಳ ಮೆಂಬರ್ಗಳು ಬರ್ಬೋದು.
ಬರ್ತಾರೆ.
ಬರ್ತಾರೆ,
ಬರ್ತಾರೆ ಬರ್ತಾರೆ.
ಬರ್ತಾರೆ.
ಖಂಡಿತವಾಗಲೂ ಆ ಮೆಂಬರ್ಗಳು ಬರ್ತಾ ಇದ್ದಾರೆ ನಮ್ಮಲ್ಲಿ.
ಸರ್, ಅದು ಆ ಟೆನ್ನಿಸ್ ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಒಂದು ಫೋಟೋಸ್ ಬೇಕಿತ್ತು ನಮಗೆ ಅದು.
ಫೋಟೋಸ್ ನಾವು ಇವಾಗ ಕಾಮಗಾರಿ, ಇವಾಗ ನಾವು ಮಾತಾಡ್ತಿದ್ದಾಗೆ ಕಾಮಗಾರಿ ನಡೀತಾ ಇದೆ ಅದರದ್ದು. ಈಗ ನಾವು ಪ್ರಸ್ತುತ ನಮ್ಮದು 8ನೇ ತಾರೀಕು ಆಗಬೇಕಾದ್ರೆ 2 ಲೇಯರ್ ಕಂಪ್ಲೀಟ್ ಆಗ್ತದೆ. 2 ಲೇಯರ್ ಆದ ನಂತರ ಬರೋ ಒಂದು 8 ಲೇಯರು ಅದಂದರೆ ಒಂದು ಸ್ವಲ್ಪ ಈ ನಮ್ಮ ಕನ್ಸ್ಟ್ರಕ್ಷನ್ಸ್ ಕೂಡ ಒಂದು ಸ್ವಲ್ಪ ಮಳೆಗಾಲದಿಂದ ಒಂದು ಸ್ವಲ್ಪ ಡಿಲೇ ಆಯಿತು.
8 ಲೇಯರ್ ಇದೆಯಲ್ಲ
ಹಾಗಾಗಿ ನಮಗೆ ಆ ಟೈಮಲ್ಲಿ ಇದು ಮಾಡಲಿಕ್ಕಾಗಿ 2 ಲೇಯರು ನಾಳೆಗೆ ಮುಗೀತದೆ. 8 ಲೇಯರು ಬರೋ ದಿನದಲ್ಲಿ ಕಂಪ್ಲೀಟ್ ಆಗ್ತದೆ.
18ನೇ ತಾರೀಕೊಳಗೆ.
ಇದ್ರದ್ದು ಫೋಟೋಸ್ ಎಲ್ಲ ನಾವು
ಇದರ ನಕ್ಷೆ
ಅಂದ್ರೆ ಹೇಗೆ ಲೇಯರ್ ಅಂದ್ರೆ ಹೇಗೆ?
ಅದು ಈಗ ಒಂದೊಂದು ಲೇಯರ್ ಅಂದರೆ ಅದು ಸಿಂಥೆಟಿಕ್ ಬರ್ತದೆ.
ಅದು
ನೀವು ಸಾಧಾರಣ ಬಹುಶಃ ಇದು ಟ್ರ್ಯಾಕ್ಸ್ ಎಲ್ಲ ನೋಡಿರ್ತೀರ ಮಂಗಲ ಸ್ಟೇಡಿಯಮಲ್ಲಿ, ಅದೇ ಥರದ್ದು. ಬಟ್ ಇದಕ್ಕೆ ಬೇರೆ ಥರದ್ದು ಒಂದು ಸಿಂಥೆಟಿಕ್. ಸೊ ಒಂದು ಲೇಯರ್ ಹಾಕಿ ಅದಕ್ಕೆ ಎಷ್ಟು ಮಿಲಿಮೀಟ್ರ್ ಅಂತ ಇರ್ತದೆ. ಅದಾದಮೇಲೆ ಅದು ಒಣಗಿದ ನಂತರ ಇಂಟರ್ನ್ಯಾಷನಲ್
ಇಂಟರ್ನ್ಯಾಷನಲ್.
ಹೌದೌದೌದು, US open ಇದು, ಗ್ರ್ಯಾಂಡ್ ಸ್ಲಾಮ್ ಇದು ಯಾವ ರೀತಿಯಲ್ಲಿ ಅವರ ಒಂದು ರೂಲ್ಸ್ ಅದನ್ನು ಫಾಲೋ ಮಾಡಿದ್ದಾರೆ, ಅದನ್ನೇ ಇಲ್ಲಿ ಫಾಲೋ ಮಾಡ್ತಾ ಇರೋದು.
ಈವನ್ US open ಅಲ್ಲಿ ಯೂಸ್ ಮಾಡಿದ ಮೆಟೀರಿಯಲ್ಲೇ ಇಲ್ಲಿ ಸಿಗ್ತದೆ.
ಮೆಟೀರಿಯಲ್ ಇಲ್ಲಿ ಯೂಸ್ ಮಾಡ್ತಾರೆ, ಅದೇ ಸೇಮ್ ಮೆಟೀರಿಯಲ್ಲು, ಅದೇ ಕಂಪನಿದು ಫ್ರ್ಯಾಂಚೈಸಿ ಇಲ್ಲಿ ಮಾಡ್ತಾ ಇದ್ದಾರೆ.
ಹೌದು, ಅದೇ ಮೆಟೀರಿಯಲ್, ಅದೇ ಕಂಪನಿ ಇಲ್ಲಿ ಹಾಕ್ತಾ ಇದ್ದಾರೆ.
ಅಂದ್ರೆ ಸ್ವಲ್ಪ ಇದು ಒಂದು ಆಕ್ಷನ್
ಸೊ ನಿಮಗೆ ಸಾಫ್ಟ್ನೆಸ್ ಸಿಗ್ತದೆ.
ಆಕ್ಷನ್
ಈ ಬೆನ್ನು ನೋವು, ಮಂಡಿ ನೋವು ಬರೋದು
ಬೆನ್ನು ನೋವು, ಮಂಡಿ ನೋವು
ಮಂಡಿ ನೋವು.
ಇದರಲ್ಲಿ ಸಾಧ್ಯತೆ ಇಲ್ಲ, ಭಾಳಷ್ಟು ಕಮ್ಮಿ ಇದರಲ್ಲಿ.
ಅದೆಲ್ಲ ಬರುವ ಸಾಧ್ಯತೆಗಳು ಕಡಿಮೆ
ಯಾಕಂದರೆ ಮಂಗಳೂರಲ್ಲಿ ಇರೋದಂಥದ್ದೆಲ್ಲ ಕಾಂಕ್ರೀಟ್ ಕೋರ್ಟುಗಳು.
ಅದಕ್ಕೆ ಪರ್ಟಿಕ್ಯುಲರ್ ಎಷ್ಟು ಬಜೆಟ್ ಸರ್? ಆ 8
ಅದಕ್ಕೆ ಎಷ್ಟು, ಅದಕ್ಕೆ ಬಡ್ಜೆಟ್ ಅಂತ ಹಾಕಿದರೆ ತುಂಬ ಆಗ್ತದೆ ನಮ್ಮದು.
ಎಷ್ಟು ಬಜೆಟ್ ಅದಕ್ಕೆ ಪರ್ಟಿಕ್ಯುಲರ್?
ಸಾಧಾರಣ ಒಂದು 40 ಲಕ್ಷ ಅಂತ ಹಾಕ್ಬೋದು, ಹೇಳ್ಬೋದು. ಎಲ್ಲ ನಮ್ಮದು
ಬರೀ ಸಿಂಥೆಟಿಕ್ ಮೆಟೀರಿಯಲಿಗೆ ನಮಗೆ 15 ಲಕ್ಷ.
15 ಲಕ್ಷ ಆಗಿದೆ ಸ್ಕ್ರೀನಿಂಗ್ ಎಲ್ಲ ಮಾಡಿ.
ಅದನ್ನು ಪ್ರಿಪೇರ್ ಮಾಡಲಿಕ್ಕೆ ಸ್ಕ್ರೀಡಿಂಗ್ ಅಂತ ಮಾಡಲಿಕ್ಕೆ ಉಂಟು, ಅದಕ್ಕೆ 13 ಲಕ್ಷ. ಮತ್ತು ಪ್ಲಸ್ ಅದಕ್ಕೆ ಸುತ್ತಲೂ ಮೆಶ್ ಬಾಲ್ ಹೊರಗೆ ಮಾಡಬೇಕು, ಅದಕ್ಕೆ ಒಂದು 6-7 ಲಕ್ಷ.
ಮತ್ತು ಬೇಸ್ ಫಸ್ಟ್ ಸ್ಟಾರ್ಟಿಂಗ್ ಬೇಸ್ ಇದೆ
ಹೌದು, ಹಾಗೆ 40 ಲಕ್ಷ
ಇದು ಇಂಡೋರ್ ಅಲ್ಲ?
ಮಿನಿಮಮ್ಮಲ್ಲಿ ಆಗಿದೆ. ಅಲ್ಲಲ್ಲ, ಇದು ಔಟ್ಡೋರ್ ಔಟ್ಡೋರ್ ಔಟ್ಡೋರ್.
ಇಂಡೋರ್ ಔಟ್
ಇದೀಗ ಶಟ್ಲ್ ಬ್ಯಾಡ್ಮಿಂಟನ್ ಎಲ್ಲ ಮ್ಯಾಚ್ ಎಲ್ಲ ಆಗ್ತದೆ.
ಹೌದು,
ಪ್ಲೇಯರ್ಸ್ ಕೂಡ ಇದ್ದಾರೆ, ಟೆನ್ನಿಸ್ ಪ್ಲೇಯರ್ಸ್ ಇದ್ದಾರೆ.
ಇದ್ದಾರೆ ಬಹಳಷ್ಟು ಜನ ಟೆನ್ನಿಸ್ ಪ್ಲೇಯರ್ಸ್.
ಇದ್ದಾರೆ ಇದ್ದಾರೆ ಈಗ.
ಅವರಿಗೆ ಈ ಸ್ವಲ್ಪ ಏಜ್ 50ರಿಂದ ಮೇಲೆ ಆಗುವಾಗ.
ಅಲ್ಲ, ಮೊದಲು ಇಲ್ಲೊಂದು ಕ್ಲಬ್ ಅಲ್ಲಿ ಇಲ್ಲಿ
ಹೌದು,
ಯೂನಿಯನ್ ಕ್ಲಬ್ಬಲ್ಲಿ ಇತ್ತು.
ಹೌದೌದು ಹೌದು,
ಯೂನಿಯನ್ ಕ್ಲಬ್ ಅಲ್ಲಿ ಇತ್ತು.
ಈಗ ಅದು ಅವರು ಕೆಲವು ನಮ್ಮ ಆಫೀಸರ್ಸ್ ಕ್ಲಬ್ಬಲ್ಲಿ ಆಡ್ತಾ ಇದ್ದಾರೆ,
ಅದು ಕ್ಲೇ ಕೋರ್ಟ್
ಅಲ್ಲಿ ಟೆನ್ನಿಸ್ ಇದೆ.
ಅಲ್ಲಿ ಆಡ್ತಾ ಇದ್ದಾರೆ. ಆದರೆ ಅದು ಕ್ಲೇ ಕೋರ್ಟು ಮೇಂಟೈನ್ ಮಾಡೋದಂಥದ್ದು ತುಂಬ ಕಷ್ಟ.
ಒಂದು, ಎರಡನೇದು ಈ ನಿಮ್ಮ ಮಂಡಿ ನೋವು, ಅದರಿಂದಾಗಿ ಸ್ವಲ್ಪ ಜನ ಹಿಂಜರಿತಾರೆ.
ಮತ್ತು ಈಗ ನಾವು ಇದಕ್ಕೆಲ್ಲದಕ್ಕೂ ನಾವು ಟ್ರೈನರ್ ಇಟ್ಟು ಟ್ರೈನರ್ ಮೂಲಕ ಇಲ್ಲಿ ತರಬೇತಿ ಕೊಡುವಂಥದ್ದು ಮಾಡ್ತೀವಿ. ಹೌದು, ಯಾಕಂದರೆ ಮಕ್ಕಳಿಗೆ ಕೂಡ.
ಮಕ್ಕಳಿಗೆ ಕೂಡ.
ಯಾಕಂದರೆ ಟೆನ್ನಿಸ್ ಇಷ್ಟೊಂದು ದೊಡ್ಡ ಪಾಪ್ಯುಲರ್ ಸ್ಪೋರ್ಟ್ ವರ್ಲ್ಡ್ ವೈಡ್, ಆದರೆ ನಮ್ಮಲ್ಲಿ ಇನ್ನೂ ಪಿಕಪ್ಪೇ ಆಗಿಲ್ಲ. ಸೊ ಹಾಗಾಗಿ ಅದು ನಾವು ಒಂದು ಗಿವಿಂಗ್ ಎ ವೇ ಒಂದು ಮಕ್ಕಳಿಗೆ ಇದು ಆಗಲಿಕ್ಕೆ. ಮತ್ತು ಅಫ್ಕೋರ್ಸ್ ಯಾರು ತುಂಬ ಜನ ಇದ್ದಾರೆ ಟೆನ್ನಿಸ್ ಪ್ಲೇಯರು, ಅವರು ಈಗ ಎಲ್ಲ ಮಂಗಳೂರಿಗೆಲ್ಲ ಸಂಡೇ ಎಲ್ಲ ಹೋಗಿ ಆಡಿ ಬರೋರು. ಈಗ ನಮ್ಮ ಫೆಸಿಲಿಟೀಸ್ ನೋಡಿ ಮಂಗಳೂರಿನವರು ಇಲ್ಲಿಗೆ ಬಂದು ಆಡೋದಾಗೆ ನಾವು ಮಾಡ್ತೀವಿ.
ಇನ್ನೊಂದು
ಮತ್ತು ಈ ವರ್ಷ ಅದು ಅಂದರೆ ನಿರಂತರ ಮಳೆಯಿಂದಾಗಿ ನಮಗೆ ಇದೊಂದು ಸ್ವಲ್ಪ ಇಲ್ಲಿ ಅಂದರೆ ಹೇಗಂದರೆ 15 ದಿನ ಒಂದು ಹನಿ ಬೀಳದ ರೀತಿಯಲ್ಲಿ ಇದ್ರೆ ಮಾತ್ರ ನಮಗೆ ಆ ಕೆಲಸ ಮಾಡಲಿಕ್ಕೆ ಆಗ್ತದೆ.
ಡಿಲೇ ಆಯಿತು, ನೀರು
ಅದು ಫಸ್ಟ್ ಫ್ಲೋರಲ್ಲಿ ಇರುವುದಲ್ಲ,
ಹೌದು,
ಫಸ್ಟ್ ಫ್ಲೋರ್.
ಅದರ ಮೇಲೆ ರೂಫ್
ಓಪನ್
ರೂಫ್ ಇಲ್ಲ, ಇಲ್ಲ, ಓಪನ್.
ಇಲ್ಲ ಇಲ್ಲ, ರೂಫ್ ಇಲ್ಲ, Open open Open.
open.
ಯಾರು ಈ ಕೋರ್ಟಿನ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ಈಗ ಆಲ್ ವೆದರ್ ಕೋರ್ಟ್ ಅಂತ ಹೇಳ್ತಾರೆ.
ಹಾಂ,
ಆಲ್
ಲೆಟರ್ ಒಂದು ಪ್ರಗತಿ ಇಂಜಿನಿಯರ್ ಥ್ರೂ
ಯಾಕಂದರೆ ಕ್ಲೇ ಕೋರ್ಟ್ ಇದ್ದರೆ ಮಳೆಗಾಲದಲ್ಲಿ ಆಡಲಿಕ್ಕೆ ಆಗೋದಿಲ್ಲ.
ಹೌದು.
ಈ ಕೋರ್ಟಲ್ಲಿ ನಿಮಗೆ ಮಳೆ ಬಂದು ಮಳೆ ನಿಂತು ನೆಕ್ಸ್ಟ್ ಮಿನಿಟ್ ಆಡ್ಬೋದು, ಆಡ್ಬೋದು.
ಹೌದು,
ಇದು
ಆದ್ದರಿಂದ
ಡ್ರೈನೇಜ್ ಸಿಸ್ಟಮ್
ಗ್ರೌಂಡು ಇದಲ್ಲ, ಇದು ಗ್ರೌಂಡ್
ಹೌದು, ಇಡೀ ವರ್ಷ ಆಡ್ಬೋದು.
ಇಡೀ ವರ್ಷ ಆಡೋದು.
ಮಳೆ ಬಂದರೆ ಕೂಡ 5 ನಿಮಿಷದಲ್ಲಿ ನಿಮಗೆ
ಡೇ ನೈಟ್
ಡೇ ಫ್ಲಡ್ ಲೈಟ್ಸ್ ಇದೆ, ಡೇ.
ಡೇ night, ಹೌದು, ಫ್ಲಡ್ ಲೈಟ್ ಇದೆ, ಡೇ ನೈಟ್ ಆಡ್ಬೋದು ಇದರಲ್ಲಿ.
ಗ್ಯಾಲರಿ ಮಾಡಿದ್ದಾರೆ, ಗ್ಯಾಲರಿ.
ಗ್ಯಾಲರಿ, ಸಣ್ಣದು ಗ್ಯಾಲರಿ ಮಾಡಿದ್ದೀವಿ, ಸಣ್ಣ ಗ್ಯಾಲರಿ ಒನ್ ಸೈಡಿಂದ ಗ್ಯಾಲರಿ ಮಾಡಿದ್ದೀವಿ.
ಗ್ಯಾಲರಿ ಸಣ್ಣ ಗ್ಯಾಲರಿ, ಒಂದು ಸೈಡಿಂದ ಗ್ಯಾಲರಿ ಬರ್ತದೆ,
ಯಾಕಂದರೆ ಗ್ಯಾಲರಿ ಮಾಡಲಿಕ್ಕೆ ಹೋದರೆ ಅದು ಇನ್ನೊಂದು ದೊಡ್ಡ ವಿಷಯ ಇರ್ತದೆ.
ಅದು ಇನ್ನೊಂದು ದೊಡ್ಡ ಇದು
ಅದಕ್ಕೆ ಸಣ್ಣದೊಂದು ಒಂದು 10-20 ಜನ ಕೂತ್ಕೊಳ್ಳೋವಂಥ ಸೈಡಲ್ಲಿ ಮಾಡಿದ್ದೀವಿ.
ಅಂದರೆ ಈಗ ಈಗಿನ ನೋಡುವಾಗ ಇಲ್ಲಿ ತರಬೇತಿಗೆ ಜಾಸ್ತಿ ಫೋಕಸ್ ಮಾಡಿ, ಟ್ರೈನಿಂಗಿಗೆ,
ಹೌದು, ನಾವು ತರಬೇತಿಗೆ ಜಾಸ್ತಿ ಫೋಕಸ್, ಟ್ರೈನಿಂಗ್ ಮಾಡಲಿಕ್ಕೆ.
ಟೂರ್ನಮೆಂಟಿಗೆಲ್ಲ.
ಹೌದು,
ಟೂರ್ನಮೆಂಟಿಗಿಂತಲೂ ಟ್ರೈನಿಂಗಿಗೆ ಜಾಸ್ತಿ.
ಹೌದು,
ಟೂರ್ನಮೆಂಟ್ ಅಲ್ಲ, ತರಬೇತಿ
ತರಬೇತಿಗೆ. ಟೂರ್ನಮೆಂಟ್ ಮಾಡಲಿಕ್ಕೂ ನಾವು ಅರ್ಹರು,
ವರ್ಷದಲ್ಲಿ ಒಮ್ಮೆ ಮಾಡ್ತೇವೆ ನಾವು.
ಬಟ್ ಏನಂದ್ರೆ ಒಂದೇ ಕೋರ್ಟ್ ಇರೋ ಕಾರಣ ನಾವು ಒಂದೇ ಸಲ ತುಂಬ ಇವ್ರನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ.
ಅಲ್ಲಿ ಈಗ ಬ್ಯಾಡ್ಮಿಂಟನ್ ಆದರೂ ವರ್ಷದಲ್ಲಿ ಒಮ್ಮೆ ನಾವು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡ್ತೇವೆ.
ಮಾಡೇ ಮಾಡ್ತೀವಿ.
ಅದಂದರೆ ಒಂಥರ ಅಟ್ರಾಕ್ಷನ್, ಬೇರೆಯವರು ಬಂದು ಅಲ್ಲಿ ನಮ್ಮ ಜೊತೆ ಇರುವ ಹಾಗೆ, ನಮ್ಮ ಕ್ಲಬ್ನ ಫೆಸಿಲಿಟೀಸನ್ನೆಲ್ಲ ಗಮನಿಸಿ ಅಲ್ಲಿ ಕ್ಲಬ್ಬಿನ ಮೆಂಬರ್ಶಿಪ್ ಮಾಡುವ ಹಾಗೆ ಆ ರೀತಿಯ ಒಂದು ಟೂರ್ನಮೆಂಟಲ್ಲಿ ಮಾಡ್ತೇವೆ.
ನಿಮ್ಮ ಕ್ಲಬ್ ಎಷ್ಟು ಏರಿಯಾದಲ್ಲಿ?
ಅದೇ 1 point
around 2 acres, 1 point.
2 ಎಕರೆ
ಸಾಧಾರಣ 2 ಎಕರೆಯಲ್ಲಿ
ಈಗ ಇದು ಈಗ ಹಾಲ್ ಹೇಳಿದ್ರಲ್ಲ, ಅದೆಲ್ಲರಿಗೆ ಓಪನ್.
ಎಲ್ಲರಿಗೂ ಅದೇ ಹೇಳಿದಾಗೆ members through
ಅದೇ ಈಗ ಅಂದರೆ for example members through ಮಾಡಬೇಕಾಗ್ತದೆ. ಈಗ ನಿಮಗೂ ಒಂಥರ ನಿಮಗೆ ಏನಾದರೂ ಒಂದು ನಿಮ್ಮ ಕಾರ್ಯಕ್ರಮ ಮಾಡೋದಿದ್ರೆ ನಿಮ್ಮ ಪರಿಚಯ,
ರಿಸೆಪ್ಷನ್ ಎಲ್ಲ ಮಾಡ್ತಾರಲ್ಲ, ಎಂಗೇಜ್ಮೆಂಟ್ ಒಂದು.
ಹೌದು, ಮೆಂಬರ್ನ ಥ್ರೂ ಮಾಡೋದು.
ಹೌದು, ಯಾವ್ದು ಬೇಕಾದ್ರೂ ಮಾಡ್ಬೋದು, ಮೆಂಬರ್ ಥ್ರೂ ಮಾಡಬೇಕು.
ಮೆಂಬರ್ ಥ್ರೂ ಮಾಡ್ಬೋದು.